ನೋಡಿ, ಐದು ಕಾರಣಗಳನ್ನ ನಾನು ನಿಮಗೆ ಹೇಳ್ತೇನೆ, ನೀವೇ ಗಮನಿಸಿ. ಡಿಕೆ ಶಿವಕುಮಾರ್ ಹಾಗೂ ಕುಮಾರಸ್ವಾಮಿ ಈ ಲೆವೆಲ್ಗೆ ಇಳಿದು ಕಿತ್ತಾಡ್ತಾ ಇದ್ದಾರಲ್ಲ, ಅದೇನು ಏಕವಚನ, ನೀನು ತಾನು, ಆ ಅಕ್ರಮ ಆಸ್ತಿದು ಏನು ಮಾತುಗಳು, ಹಾ ಅದಕ್ಕೆ ಸವಾಲು, ನಾ ಜೈಲಿಗೆ ಹೋಗಿ ಬಂದಿದ್ದೀನಿ, ಇನ್ನೊಂದ್ಸತಿ ಜೈಲಿಗೆ ಹೋಗೋಕ್ಕೂ ರೆಡಿ, ಈ ಕಡೆ ಅದಕ್ಕೆ ಪ್ರತಿ ಸವಾಲು, ಯಾಕೆ ಈ ಹಂತಕ್ಕೆ ಹೋಗಿದ್ದಾರೆ? ನಾ ಅದೇ ಹೇಳಿದೆ, ಐದು ಕಾರಣಗಳನ್ನ ಕೊಡ್ತೀನಿ ಅಂತೇಳಿ. ಬಹುಶಃ ಈ ಐದು ಕಾರಣಗಳನ್ನು ನೀವು ಕೂಡ ಒಪ್ತೀರಿ. ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಡಿಕೆ ಶಿವಕುಮಾರ್ ಹಾಗೂ ಕುಮಾರಸ್ವಾಮಿ ಅವರ ನಡುವೆ ಸಮರ ಇವತ್ತು ನಿನ್ನೆದಲ್ಲ, ಅದು ಅದು ದೇವೇಗೌಡರ ಕಾಲದಿಂದಲೂ ಕೂಡ ನಡೀತಾನೆ ಬಂದಿದೆ. ಅವರ ಫಸ್ಟ್ ಫೈಟ್ ಎಂಬತ್ತೈದನೇ ಇಸ್ವಿಯಲ್ಲಿ ದೇವೇಗೌಡರ ವಿರುದ್ಧ ಇದೇ ಡಿಕೆ ಶಿವಕುಮಾರ್ ಸ್ಪರ್ಧೆ ಮಾಡಿ ಸೋತಿದ್ರು. ಸೊ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಆ ಜಿದ್ದಾಜಿದ್ದಿ ನಡ್ಕಂಡೇ ಬಂದಿದೆ. ಒಂದೆರಡು ಸಂದರ್ಭಗಳಲ್ಲಿ ಅಧಿಕಾರ ಕೇಂದ್ರಿತ ರಾಜಕಾರಣದ ಭಾಗವಾಗಿ ಒಂದಾಗಿರುವಂಥದ್ದು ಕೂಡ ನಾವು ನೋಡಿದ್ದೀವಿ. ಆದರೆ ಈಗ ಯಾವ ಹಂತಕ್ಕೆ ಇಳಿದಿದ್ದಾರಲ್ಲ, ಅದು ಬಹಳ ತಾರಕಕ್ಕೆ ಹೋಗ್ಬಿಟ್ಟಿದೆ. ಅದರಲ್ಲೂ ಎಚ್ ಡಿ ರೇವಣ್ಣನವರ ಪುತ್ರರ ಆ ಸಿಡಿಗಳೆಲ್ಲ ಹೊರಗೆ ಬಂತಲ್ಲ, ಪೆನ್ ಡ್ರೈವ್, ಅದಾದ ನಂತರ ಅಂತೂ ದೇವೇಗೌಡರ ಕುಟುಂಬ ಹಾಗೂ ಡಿಕೆ ಶಿವಕುಮಾರ್ ನಡುವೆ ಇನ್ನು ಏನು ಬಾಕಿ ಇಲ್ಲ ಅನ್ನೋ ಲೆವೆಲ್ನ ಸಮರ ಶುರುವಾಗಿದೆ. ಈಗ ಕುಮಾರಸ್ವಾಮಿ ಹಾಗೂ ಡಿಕೆ ಶಿವಕುಮಾರ್ ಏಕವಚನದ ಪರಸ್ಪರ ವಾಕ್ಸಮರ ನಾವೇನು ನೋಡ್ತಾ ಇದ್ದೀವಿ, ಇದಕ್ಕೆ ಕಾರಣ ಏನು ಅಂದ್ರೆ, ನಂಬರ್ ಒನ್, ಒಕ್ಕಲಿಗರ ಪಾಳೆ ಪಟ್ಟಿನ ಯುದ್ಧ ಇದು. ಒಕ್ಕಲಿಗ ನಾಯಕತ್ವಕ್ಕಾಗಿ ನಡೀತಾ ಇರುವಂತಹ ಸಮರ. ಅದರಲ್ಲೂ ಕೂಡ ಯಾವಾಗ ಬೆಂಗಳೂರಿನಿಂದ ಮೈಸೂರಿನವರೆಗೂ ಕೂಡ ಪಾದಯಾತ್ರೆಯಲ್ಲಿ ಘೋಷಣೆ ಮಾಡಿದ್ರು, ಆ ಬೆಲ್ಟ್ ಪೂರ್ತಿ ಒಕ್ಕಲಿಗ ಬೆಲ್ಟ್. ಸೊ ಅಲ್ಲೇ ತಮ್ಮ ರಾಜಕೀಯ ಅಸ್ತಿತ್ವವನ್ನು ಕಂಡುಕೊಂಡವರು ಒಂದು ಕಡೆ ಕುಮಾರಸ್ವಾಮಿ, ಇನ್ನೊಂದು ಕಡೆ ಡಿಕೆ ಶಿವಕುಮಾರ್. ಹೀಗಿರುವಾಗ ತಮ್ಮ ಅಸ್ತಿತ್ವಕ್ಕೆ ಪೆಟ್ಟು ಕೊಡ್ತಾರೆ ಅಂದ್ರೆ ಯಾರು ಸುಮ್ಮನಿರ್ತಾರೆ? ತಮ್ಮ ಅಸ್ತಿತ್ವವನ್ನ ಗಟ್ಟಿಯಾಗಿ ಉಳಿಸಿಕೊಳ್ಳುವ ಪ್ರಯತ್ನದ ಭಾಗವಾಗಿ ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಇಬ್ರು ಕೂಡ, ಅದನ್ನೇ ಈಗಲೂ ಮಾಡ್ತಾ ಇದ್ದಾರೆ. ಯಾವಾಗ ಕುಮಾರಸ್ವಾಮಿ ಅವರು ಕೂಡ ಬಿಜೆಪಿ ಜೊತೆ ಹೆಜ್ಜೆ ಹಾಕ್ತಾರೆ ಪಾದಯಾತ್ರೆಯಲ್ಲಿ ಅಂತ ಕನ್ಫರ್ಮ್ ಆಯ್ತು, ಡಿಕೆ ಶಿವಕುಮಾರ್ ಜನಾಂದೋಲನ ಘೋಷಣೆ ಮಾಡಿದ್ರು. ಸ್ವತಃ ಅವರೇ ಮುಂದೆ ನಿಂತು ವಾಕ್ಸಮರ ಶುರು ಮಾಡಿದ್ರು. ಪಾದಯಾತ್ರೆಯ ಮೂಲ ವಿಚಾರ ಬಿಟ್ಟು ಕುಮಾರಸ್ವಾಮಿ ಅವರ ಆಸ್ತಿ, ಅವರ ಸಹೋದರರ ಆಸ್ತಿ, ದೇವೇಗೌಡರ ಆಸ್ತಿ, ಅಕ್ರಮ ಆಸ್ತಿ, ಅದಕ್ಕೆ ಪ್ರತಿಯಾಗಿ ಇವರು ಡಿಕೆ ಶಿವಕುಮಾರ್ ಆಸ್ತಿ, ಇವನ್ನೆಲ್ಲ ತೆಕ್ಕೊಂಡು ಕೂತ್ಬಿಟ್ರು. ವೈಯಕ್ತಿಕವಾದ ವಾಕ್ಸಮರ ತೀವ್ರ ಆಗ್ತಾ ಹೋಯ್ತು. ಇದು ನಡೆದದ್ದು ನಾ ಅದೇ ಹೇಳದ್ದು, ಮೊದಲನೇದಾಗಿ ಒಕ್ಕಲಿಗರ ಪಾಳೆ ಪಟ್ಟಿಗಾಗಿ ಯುದ್ಧ. ಅದರ ಜೊತೆಗೆ ನಂಬರ್ ಟು, ಚನ್ನಪಟ್ಟಣ ಉಪಚುನಾವಣೆ. ನೋಡಿ, ಇದೇ ಹಾದಿಯಲ್ಲೇ ಇರೋದು ಚನ್ನಪಟ್ಟಣ. ಚನ್ನಪಟ್ಟಣದ ಉಪಚುನಾವಣೆಯನ್ನ ಪ್ರತಿಷ್ಠೆಯ ಪ್ರಶ್ನೆಯಾಗಿ ಆ ಕಡೆ ಡಿಕೆ ಶಿವಕುಮಾರ್ ತಗೊಂಡಿದ್ದಾರೆ, ಈ ಕಡೆ ಕುಮಾರಸ್ವಾಮಿ ಅವರು ಕೂಡ ತೆಗೆದುಕೊಂಡಿದ್ದಾರೆ.
ಕುಮಾರಸ್ವಾಮಿ ಅವರಿಗೆ ಕೇಂದ್ರ ಸಚಿವರಾದ ನಂತರ ಮೊಟ್ಟ ಮೊದಲ ಸವಾಲು, ಅದರಲ್ಲೂ ಕೂಡ ಅವರದೇ ಕ್ಷೇತ್ರ, ಅವರೇ ರಾಜೀನಾಮೆ ಕೊಟ್ಟಿರುವಂಥ ಕ್ಷೇತ್ರ, ಆ ಕ್ಷೇತ್ರದಲ್ಲಿ ಯಾವುದೇ ಕಾರಣಕ್ಕೂ ಸೋಲ ಕೂಡದು ಅನ್ನುವಂಥ ತೀರ್ಮಾನಕ್ಕೆ ಕುಮಾರಸ್ವಾಮಿ ಬಂದಿದ್ದಾರೆ. ಆದರೆ ಬಿಜೆಪಿ ಹಾಗೂ ಜೆ ಡಿ ಎಸ್ನ ನಡುವೆ ಮೈತ್ರಿಯಲ್ಲಿ ಯಾವ ರೀತಿ ವರ್ಕ್ ಆಗುತ್ತೆ? ಯೋಗೇಶ್ವರ್ ಸ್ವತಃ ತಾನೇ ಅಭ್ಯರ್ಥಿ ಅನ್ಕೊಂಡು ಓಡಾಡ್ತಾ ಇದ್ದಾರೆ ಅವರು. ಅವರಿಗೆ ಟಿಕೆಟ್ ಕೊಡದೆ ಹೋದ್ರೆ ಆಗೇನಾಗುತ್ತೆ? ನಿಖಿಲ್ ಕ್ಯಾಂಡಿಡೇಟ್ ಆದ್ರೆ ಏನಾಗುತ್ತೆ? ಇಲ್ಲ ಯೋಗೇಶ್ವರೇ ಮೈತ್ರಿ ಅಭ್ಯರ್ಥಿ ಆದ್ರೆ ಬಹುಶಃ ಆಗ ಹೆಚ್ಚು ಸಮಸ್ಯೆ ಆಗೋದಿಲ್ಲ. ಆದ್ರೆ ಆ ರೀತಿ ಆಗ್ತಾ ಇಲ್ಲ ಮೇಲ್ನೋಟಕ್ಕೆ ಕಾಣುವ ಹಾಗೆ. ಅದೇ ಕಾರಣಕ್ಕಾಗಿ ಈಗ ಡಿಕೆ ಶಿವಕುಮಾರ್ ಚನ್ನಪಟ್ಟಣವನ್ನು ಕೂಡ ಪ್ರತಿಷ್ಠೆಯ ಪ್ರಶ್ನೆಯಾಗಿ ತೆಗೆದುಕೊಂಡು ಹೋರಾಟಕ್ಕಿಳಿದಿದ್ದಾರೆ. ಇವರಿಬ್ಬರ ನಡುವಿನ ಸಮರಕ್ಕೆ ಎರಡನೇ ಕಾರಣ ಚನ್ನಪಟ್ಟಣ ಉಪಚುನಾವಣೆ. ಅಲ್ಲಿ ಗೆಲ್ಲಬೇಕು ಅಂದ್ರೆ ಈ ಹೋರಾಟ ಮುಂದುವರಿಬೇಕು. ಒಕ್ಕಲಿಗರನ್ನ ಒಲಿಸ್ಕೊಳ್ಬೇಕು ಅಂದ್ರೆ ಪರಸ್ಪರ ವಾಕ್ಸಮರ ಮಾಡಲೇಬೇಕು. ಅವ್ರನ್ನ ಇವ್ರು ಎಕ್ಸ್ಪೋಸ್ ಮಾಡಬೇಕು, ಇವ್ರನ್ನ ಅವ್ರು ಎಕ್ಸ್ಪೋಸ್ ಮಾಡಬೇಕು. ಫೈನಲಿ ಅಲ್ಲಿನ ಜನ ತೀರ್ಮಾನ ಮಾಡ್ತಾರೆ, ಸಿ ಇಬ್ಬರಲ್ಲಿ ಯಾರು ಬೆಟರ್ ಅನ್ನೋ ತೀರ್ಮಾನಕ್ಕೆ ಆಗಿ ಬರ್ತಾರೆ. ಆ ದೃಷ್ಟಿಯಿಂದ ಇವರಿಬ್ಬರ ನಡುವಿನ ಈ ಸಮರ, ಈ ಹಣಾಹಣಿ, ಈ ಜಿದ್ದಾಜಿದ್ದಿ, ಈ ಯುದ್ಧ ಮುಂದುವರಿತಾ ಇದೆ. ಇನ್ನು ಮೂರನೇದಾಗಿ ನೋಡಿ, ಡಿಕೆ ಶಿವಕುಮಾರ್ ಒಂದ್ ರೀತಿ ತಂತ್ರಗಾರಿಕೆಯ ರಾಜಕಾರಣವನ್ನು ಶುರು ಮಾಡಿದ್ದಾರೆ. ಅವರ ಗುರಿ ಇರೋದು ಮುಖ್ಯಮಂತ್ರಿ ಪಟ್ಟ. ಅದನ್ನು ಪಡಿಬೇಕು ಅಂದ್ರೆ ಬರೀ ಹೈಕಮಾಂಡ್ನ ವಿಶ್ವಾಸ ಇದ್ರೆ ಆಗೋದಿಲ್ಲ, ಸಿದ್ದರಾಮಯ್ಯನವರ ವಿಶ್ವಾಸ ಬೇಕು. ಅದೇ ಕಾರಣಕ್ಕಾಗಿ ಸಿದ್ದರಾಮಯ್ಯನವ್ರನ್ನ ಮನವೊಲಿಸುವಂತಹ ಪ್ರಯತ್ನ ಕೈ ಹಾಕಿದ್ದಾರೆ. ಈಗ ಸಿದ್ದರಾಮಯ್ಯನವ್ರನ್ನ ಅವರು ಮಿತ್ರರನ್ನಾಗಿ ಮಾಡ್ಕೊಂಡಿದ್ದಾರೆ. ಮಿತ್ರನ ಶತ್ರು ನನಗೂ ಶತ್ರು, ನನ್ನ ಮಿತ್ರನ ಶತ್ರು ನನಗೂ ಶತ್ರು ಅನ್ನೋ ಒಂದು ತಂತ್ರಗಾರಿಕೆಗೂ ಅವರೀಗ ಕೈ ಹಾಕಿದ್ದಾರೆ. ಯಾಕಂದ್ರೆ ಸಿದ್ದರಾಮಯ್ಯ ಹಾಗೂ ಕುಮಾರಸ್ವಾಮಿ ನಡುವೆ ಕಳೆದ ಎರಡು ಮೂರು ದಶಕಗಳಿಂದ ಒಂದು ರೀತಿ ವೈಯಕ್ತಿಕ ನೆಲೆಗಟ್ಟಿನಲ್ಲಿ ಅವರಿಬ್ಬರ ನಡುವೆ ಸಮರ ಇದೆ. ಇದು ಡಿಕೆ ಶಿವಕುಮಾರ್ ಅವರಿಗೆ ಚೆನ್ನಾಗಿ ಗೊತ್ತಿದೆ. ಈಗ ಸಿದ್ದರಾಮಯ್ಯನವ್ರನ್ನ ಮನವೊಲಿಸುವ ಪ್ರಯತ್ನದ ಭಾಗವಾಗಿಯೂ ಕುಮಾರಸ್ವಾಮಿ ಅವರ ವಿರುದ್ಧ ಈ ವಾಕ್ಸಮರವನ್ನ ನಡೆಸ್ತಾ ಇದ್ದಾರೆ. ಆ ಮೂಲಕ ಸಿದ್ದರಾಮಯ್ಯನವರ ವಿಶ್ವಾಸ ಗಳಿಸ್ಲಿಕ್ಕೆ ಸಾಧ್ಯ ಆದರೆ ಮುಂದೆ ಅದು ತಾನು ಮುಖ್ಯಮಂತ್ರಿ ಪಟ್ಟವನ್ನು ಅಲಂಕರಿಸಲಿಕ್ಕೆ ಅನುಕೂಲ ಆಗಬಹುದು ಅನ್ನುವ ಲೆಕ್ಕಾಚಾರವೂ ಇದೆ. ಅದೇ ಕಾರಣಕ್ಕಾಗಿ ಡಿಕೆ ಶಿವಕುಮಾರ್ ಈ ಹಂತಕ್ಕೆ ಕುಮಾರಸ್ವಾಮಿ ಅವರ ವಿರುದ್ಧ ಯುದ್ಧಕ್ಕೆ ಎಳೆದಿದ್ದಾರೆ. ಯಾಕಂದ್ರೆ ಅವರಿಗೆ ಕುಮಾರಸ್ವಾಮಿ ಅವರಿಂದ ಆಗ್ಬೇಕಾದ್ ಏನೂ ಇಲ್ಲ, ಆದರೆ ಸಿದ್ದರಾಮಯ್ಯನವರಿಂದ ಆಗ್ಬೇಕಾದ್ ಬಹಳ ಇದೆ. ಅದರ ಜೊತೆಗೆ ನೋಡಿ, ಬಿಜೆಪಿಯಲ್ಲೂ ಕೂಡ ಡಿಕೆ ಶಿವಕುಮಾರ್ ಕೆಲವ್ರ ಜೊತೆ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿದ್ದಾರೆ. ಯಡಿಯೂರಪ್ಪನವ್ರ ಜೊತೆ ಅವ್ರಿಗೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ, ನೋ ಡೌಟ್ ಇನ್ that, ಮೊದಲಿನಿಂದಲೂ ಕೂಡ ಇದೆ, ಅದು ಓಪನ್ ಆಗಿ ಹೇಳ್ಕೊಂಡಿದ್ದಾರೆ. ಆದ್ರೆ ಕುಮಾರಸ್ವಾಮಿ ಜೊತೆ ಅಂತ ರ್ಯಾಪೋ ಏನಿಲ್ಲ. ಈಗ ಯಡಿಯೂರಪ್ಪನವರ ಪುತ್ರ ವಿಜೇಂದ್ರ ಅವರ ಬೆಳವಣಿಗೆಗೆ ಕುಮಾರಸ್ವಾಮಿಯವರೇ ಅಲ್ಲಿ ಅಡ್ಡಗಾಲಾಗಿದ್ದಾರೆ ಅನ್ನೋ ಹಾಗೆ ಯಡಿಯೂರಪ್ಪನವ್ರಿಗೆ ಭಾಸ ಆಗ್ತಾ ಇದೆ. ಯಾಕಂದ್ರೆ ಕುಮಾರಸ್ವಾಮಿಯವರು ಕೇಂದ್ರ ಸಚಿವರಾದ ನಂತರ ಅವರ ಪ್ರಭಾವಳಿಯ ಮುಂದೆ ವಿಜೇಂದ್ರ ಅವರು ಸ್ವಲ್ಪ ಮಂಕಾಗ್ತಾ ಇದ್ದಾರೆ. ಎಲ್ಲಿ ಹೋದ್ರೂ ಕುಮಾರಸ್ವಾಮಿಯೇ ಈ ಮೈತ್ರಿಯ ಲೀಡರ್ ಅನ್ನೋ ಹಾಗೆ ಪ್ರತಿಬಿಂಬಿತ ಆಗ್ತಾ ಇದೆ. ಬರೀ ಅವರಿಗಷ್ಟೇ ಅಲ್ಲ, ಬಹಳಷ್ಟು ಜನ ಬಿಜೆಪಿಯಲ್ಲಿ ಕುಮಾರಸ್ವಾಮಿಯವರಿಗೆ ಎಷ್ಟರ ಮಟ್ಟಿಗೆ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ, ಆದ್ಯತೆ ಕೊಡ್ತಾ ಇದ್ದಾರೆ ಅಮಿತ್ ಶಾ, ಮೋದಿ, ಅದನ್ನ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ ಒಳಗಡೆಯಿಂದ. ಆ ಕಾರಣಕ್ಕಾಗಿಯೂ ಕೂಡ ಡಿ ಕೆ ಶಿವಕುಮಾರ್ ಬಿಜೆಪಿಯಲ್ಲಿ ತಮ್ಮ ಜೊತೆ ಯಾರೆಲ್ಲ ವಿಶ್ವಾಸದಲ್ಲಿದ್ದಾರೆ ಅವರನ್ನ ಮತ್ತಷ್ಟು ಹತ್ತಿರ ಮಾಡ್ಕೊಳ್ಳಿಕ್ಕೂ ಕೂಡ ಟಾರ್ಗೆಟ್ ಕುಮಾರಸ್ವಾಮಿ ಅಸ್ತ್ರವನ್ನ ಪ್ರಯೋಗಿಸ್ತಾ ಇದ್ದಾರೆ. ಆ ಮೂಲಕ ಯಡಿಯೂರಪ್ಪನವ್ರ ವಿಶ್ವಾಸ ಗಳಿಸ್ಬೋದು. ಯಡಿಯೂರಪ್ಪನವ್ರ ವಿಶ್ವಾಸ ಅವ್ರಿಗೆ ಬೇಕು. ಚನ್ನಪಟ್ಟಣ ಗೆಲ್ಲಬೇಕು ಅಂದ್ರೆ ಇಂಟರ್ನಲಿ ಯಾರಾದರೂ ಸಪೋರ್ಟ್ ಮಾಡಿದ್ರೇನೆ ಸಾಧ್ಯ, ಇಲ್ಲ ಅಂದ್ರೆ ಬಹಳ ಕಷ್ಟ ಇದೆ. ಯಾಕಂದ್ರೆ ಅದು ದೇವೇಗೌಡರು ಸಿದ್ಧ ಮಾಡಿದಂತ ಬುನಾದಿ, ರಾಜಕೀಯ ಬುನಾದಿ ಅವ್ರು ಹಾಕಿದ್ದಲ್ಲಿ ಅಂತ ತಳಹದಿಯನ್ನು ಅವ್ರು ರೆಡಿ ಮಾಡಿದ್ದಾರೆ. ಅಷ್ಟು ಸುಲಭ ಇಲ್ಲ ಅದನ್ನ ವಶಕ್ಕೆ ತೆಗೆದುಕೊಳ್ಳೋದು. ಯಾಕಂದ್ರೆ ದೇವೇಗೌಡರಲ್ಲಿ ಯಾರನ್ನೇ ಕ್ಯಾಂಡಿಡೇಟ್ ಮಾಡಿದ್ರು ಗೆದ್ಕೊಂಡು ಬರುತ್ತೆ ಜೆ ಡಿ ಎಸ್ ಅನ್ನುವಂಥ ವಾತಾವರಣ ಇತ್ತು. ಸೊ ಅಲ್ಲಿ ಈಗ ಡಿ ಕೆ ಶಿವಕುಮಾರ್ ತಾವು ಯಾರನ್ನಾದ್ರೂ ಗೆಲ್ಸ್ಕೋಬೇಕು ಅಂದ್ರೆ ಅಷ್ಟು ಸುಲಭ ಇಲ್ಲ. ಅದಕ್ಕೆ ಬಿಜೆಪಿಯ ಇಂಟರ್ನಲ್ ಸಪೋರ್ಟ್ ಸಿಗುತ್ತಾ? ಆ ಪ್ರಯತ್ನದಲ್ಲೂ ಡಿ ಕೆ ಶಿವಕುಮಾರ್ ಇದ್ದಾರೆ. ಇನ್ನು ಅಂತಿಮವಾಗಿ ಒಂದು ಸೇಡು. ಯಾವ ಸೇಡು? ತನ್ನ ಸಹೋದರ ಡಿ ಕೆ ಸುರೇಶ್ ಸೋಲಿಗೆ ಇದೇ ಕುಮಾರಸ್ವಾಮಿಯವರೇ ಕಾರಣ. ಅವರು ಡಾಕ್ಟರ್ ಮಂಜುನಾಥ್ ಅವರನ್ನ ಕಣಕ್ಕಿಳಿಸಿದ್ರಿಂದಲೇ ಡಿ ಕೆ ಸುರೇಶ್ ಸೋಲ್ಬೇಕಾಯ್ತು. ತನ್ನ ಸಹೋದರನ ಸೋಲಿಗೆ ಕಾರಣರಾದಂಥ ಕುಮಾರಸ್ವಾಮಿ ಅವರ ವಿರುದ್ಧ ಈಗ ಸಮರವನ್ನ, ಸೇಡಿನ ಸಮರವನ್ನ ಡಿ ಕೆ ಶಿವಕುಮಾರ್ ನಡೆಸ್ತಾ ಇದ್ದಾರೆ. ಬಹುಶಃ ಇವೆಲ್ಲವೂ ಒಗ್ಗೂಡಿ, ನಾ ಹೇಳದ್ನಲ್ಲ, ಈ ಐದೂ ಕಾರಣಗಳು ಒಗ್ಗೂಡಿ ಈಗ ಈ ಹಂತಕ್ಕೆ ಇವರಿಬ್ಬರ ನಡುವಿನ ಜಿದ್ದಾಜಿದ್ದಿಯ ಯುದ್ಧ ಬಂದು ನಿಂತಿದೆ. ಈ ಯುದ್ಧದಲ್ಲಿ ನಿಮ್ಮ ಪ್ರಕಾರ ಗೆಲ್ಲೋದು ಯಾರು? ಕುಮಾರಸ್ವಾಮಿ ಅವರು ಗೆಲ್ತಾರಾ ಅಥವಾ ಡಿ ಕೆ ಶಿವಕುಮಾರ್ ಗೆಲ್ತಾರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.